ಸಾಲಿ ಚಾಲು ಆಗಿ ಎರಡು ದಿನ ಆತಪ್ಪ, ಇನ್ನಾದ್ರೂ ಸಾಲಿ ಹುಡುಗರು ಬರೋಲ್ಲ. ಸಾಲಿಗೆ ಬರುವಂಗಾರ ಮಾಡಪ್ಪ.
ನಾ ಬೇರೆ ಊರನವ್ರಿ ಸರ್.
ಅಲ್ಲಿ ಸಾಲಿಗೆ ಯಾಕೆ ಬಂದಿಲ್ಲ?
ನಾ ಈ ಊರನವ ಅಲ್ರಿ.
ಈ ಊರನವಲ್ಲ ಅಲ್ಲ ಮಗನ, ನನ್ನ ಕೈಯಾಗ ನಾಲ್ಕು ವರ್ಷ ಕಲ್ತಿಲ್ಲ ನೀ ಸಾಲಿ.
ಹ್ಞೂ ಹ್ಞೂ ರೀ ಹ್ಞೂ ರೀ
ಆ ನಾನು ಯಾರ ಸಲ ಸೈಕಲ್ ಮುಟ್ ತೊಗೊಂಬಂದು ಸಾಲಿ ಮುಂದೆ ಹಚ್ಚಿದಾಗ ಪಂಚರ್ ಮಾಡಿ ನೆನಪೈತಿಲ್ಲ ಮಗನ ನನಗೆ. ಆ ಆ ಮತ್ತೆ ಇಷ್ಟೆಲ್ಲ ಅಂದ್ರೆ ನಾ ತೆಳಕ್ ಕುಂದ್ರ ತೆಳಕ್ ಕುಂದ್ರ ಚಂಟ ಕುಂದ್ರ ಅಲ್ಲಿ ಹತ್ತತ್ತು ಹದಿನೈದು ರೊಟ್ಟಿ ಬಡ್ತಿ.
ಹ್ಞೂ ರೀ ಸರ್.
ಆ ನಾಳೆಗೆ ಬರ್ತಿಲ್ಲ ಸಾಲಿಗೆ?
ಬರ್ತೀನಿ ರೀ ಸರ್, ಬರ್ತೀನಿ.
ನಿಮ್ಮ ಅಪ್ಪ ನೋಡಿಯ ಬರ್ತಾನ್ರಿ ನಮ್ಮ ಮಗ, ಒಟ್ಟು ಕಲಿಸ್ರಿ ಅಂತ ನಮಗಂತಾರ.
ಹ್ಞೂ ರೀ, ಬರ್ತೀನಿ ರೀ, ನಾಳೆ ಬರ್ತೀನಿ ಬರ್ತೀನಿ ರೀ, ಬರ್ತೀನಿ ಸರ್, ಬರ್ತೀನಿ ರೀ ಸರ್, ಬರ್ತೀನಿ ರೀ, ಬರ್ತೀನಿ ಇಲ್ರಿ ಇಲ್ರಿ, ಬರ್ತೀನಿ ರೀ.
ಆ ಆ ಬರ್ತಿಲ್ಲ ನಾಳೆಗೆ? ಬರ್ಲಿಲ್ಲ ಅಂದ್ರೆ ನೋಡ ಮತ್ತೆ ಬರ್ತಿಲ್ಲ. ಒಂದು ಕ್ವಾಟ್ರ್ ಅಲ್ಲಿ ಸಾಲಿಗೆ ಕಲ್ ನಿಮ್ಮ ಅಪ್ಪ ನಿನ್ನೆ ಹೋಗಂತ ಹೇಳ ಸಾಲಿಗೆ.
ಇಲ್ರಿ ಸರ್. ಹ್ಞೂ ರೀ ಸರ್, ಓಕೆ, ಬರ್ತೀನಿ ರೀ, ನಾಳೆ ಬರ್ತೀನಿ ರೀ.
ನಾಳೆಯಿಂದ ಬರ್ತಿಲ್ಲ? ಇವತ್ತು ತಾರೀಕು ಏಟ?
ಯಾರು ರೀ?
ಎರಡದಿಲ್ಲ ನೋಡಿ, ನಾಳೆಯಿಂದ ಬರ್ಲಿಕ್ಕಂದ್ರೆ ನಿನ್ನ ಎರಡಕ್ಕೆ ಬರುವಂಗ ಬಡ್ತು ನೋಡ್ಲೆ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ ಸರ್.
ಬರ್ತಿಲ್ಲ ನಾಳೆಗೆ? ಬರ್ತಿಲ್ಲ ನಾಳೆಗೆ? ಆ ನೋಡು ಮತ್ತ ಬರ್ಬೇಕಾ?
ಬರ್ತೀನಿ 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 ರೀ, ಬರ್ತೀನಿ. ಹ್ಞೂ ರೀ.
ಅವ್ ಉಳ್ದಾರ ಎಲ್ಲಿ ಹೋದ್ರ ಅವ್ರ?
ಅವ್ರು ಅಲ್ಲಿ ಓಡೋದ್ರಿ.
ಓಡೋದ್ರ ನಾಳಿಂದ ಅವ್ರ ಜೋಡಿ ಬರ್ಲಿಲ್ಲ ಅಂದ್ರೆ ಹೇಳ, ಅವ್ರ ಹೆಸರು ಹೇಳಿ, ಯಾವ್ಯಾವ ಓಡಿ ಹೋದವ?
ಹ್ಞೂ ರೀ, ಹ್ಞೂ ರೀ. ನಾರೇ ರೀ, ಮಂಜ, ನಾಗ್ಯಾರಿ, ಪಜ್ಜ ರೀ.
ಹಾ ಹಾ ನಾಗ್ಯ ಪಜ್ಜ ನಡಿ, ಅವ್ರ ಅಪ್ಪಾರ ಮನ್ಯಾಗ ಇವತ್ತು ಸಂಜೆಗೆ ಬಂದು ಹೇಳ್ತನ.
ಹಾಂ ರೀ, ಹಾಂ
ನಾಳೆಗೆ ಅವ್ರ ಜೋಡಿ ಸಾಲಿಗೆ ಇರ್ಬೇಕಾನೆ?
ಹಾಂ ಹಾಂ ರೀ, ಹ್ಞೂ ರೀ,
ಬರ್ಲಿಲ್ಲ ಅಂದ್ರೆ ನೋಡ ಕೊಟ್ಟ ಬಿಡ್ತಾನ ಮತ್ತೆ. ಆ ಬಟ್ ಚಿಪ್ತಾನಲ್ಲ ನಾಗ್ಯ, ಎಲ್ಲಿ ಹೋಗ್ಯಾನವ?
ಹ್ಞೂ ರೀ. ಮೀನಾ ಹಿಡಕ್ಕೆ ರೀ.
ಮೀನ ಹಿಡಕೇನ? ಅಲ್ಲಿ ಈಟಿದ್ರೆ ಮೀನಪ್ಪನ ಎದಕ್ ಬೇಕಿಲ್ಲ ನಿಮ್ಗೆ?
ನಾ
ನಾಳೆಗೆ ಅಂಕ ಮಲ್ಲ ಸಿಯ ಭೀಮ ಹನುಮ ಅಷ್ಟರು ನೀವು ಸಾಲ್ಯಾಗ ಇರ್ಲಿಲ್ಲ ಅಂತ ಇಟ್ಕೋ, ಮತ್ತು ನಿಮ್ಮ ಮನ್ಯಾಗ ಹೇಳೇ ಬಿಟ್ಟಾರ ನನ್ನ, ಬರೋಬ್ಬರಿ ಕಾಸು ರೀ ಸರ್ ಅವ್ರು ಸಾಲಿಗೆ ಬರ್ತಾರ, ನಮ್ಮ ಮನ್ಯಾಗ ನಾ ಮಾತಾ ಕೇಳಲ್ಲ ಅಂದಾರ.
ಹ್ಞೂ ರೀ ಸರ್. ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ ಸರ್.
ನಾಳೆಗೆ ಬರ್ತಿಲ್ಲ?
ಹಾಂ ರೀ.
ನಡಿ, ಹೇಳ ಹೇಳ ನಡಿ.
ಗೊಬ್ಬರ ಹೋಗದೈತಿ, ಹೋಗದ ಮತ್ ನಿನ್ ಸಾಲಿ ಚಾಲಾಕೈತೆ. ಏನ್ ಹೇಳ್ತೀನಿ, ಹೋಗದ್ ಬರ್ನ್ ಬಾರ.
ಗುಂಡಪ್ಪನ
ಓ ಬರ್ರಿ ಸರ, ನಮಸ್ಕಾರ ನಮಸ್ಕಾರ, ಬರ್ರಿ.
ಬರ್ರಪ್ಪ. ಅಲ್ಲಪ್ಪ, ಸಾಲಿ ಚಾಲು ಆಗಿ ಎರಡು ದಿನ ಆತ, ಮತ್ತ ನಿನ್ನೆ ಹೇಳಿದ್ನಲ್ಲ ನನಗೆ ಮಗನ ಸಾಲಿ ಕಲ್ಸ್ಕೊಡಪ್ಪ ಅಂತೇಳಿ.
ಹ್ಞೂ ರೀ, ಹೇಳಿದ್ರಿ ಸರ, ಉಳ್ಳಾಗಡ್ಡಿ ಗೊಬ್ಬರ ಹೋಗುದಿತ್ರೆ.
ಅಲ್ಲಪ್ಪ, ಉಳ್ಳಿಗಡ್ಡಿ ಗೊಬ್ಬರ ಹೋಗುದತ್ತು ಇರ್ಲಿ, ಎಷ್ಟು ಹೇಳ್ಬೇಕಪ್ಪ ನಿಮ್ಗೆ?
ಹಾಂ
ಒಟ್ಟ ಹೇಳಿದ ಮಾತ ಕೇಳೋದಿಲ್ಲ ನೀವು.
ಅಲ್ಲ ಆತ್ ಸರ, ಈಗ ಬಿಸಿಲಂತೂ ಭಾಳ ಐತ್ರಿ. ಅಮ್ಮ ಅಲ್ಲೇ ಕಟ್ಟಿ ಹೋಗಿ ಕುಂದ್ರ ನಡಿ ಅಲ್ಲೇ.
ಹಾ
ಕುಂದ್ರ ಸರ್, ಕುಂದ್ರ ಕುಂದ್ರ ಕುಂದ್ರ.
ಹಾಂ ಹಾಂ ಕುಂತೀವಪ್ಪ.
ತಬಾ ತಮ್ಮ ತಬಾ ತಮ್ಮ. ಹಾಂ
ಅಲ್ಕೊಂಡಪ್ಪನ ಎಷ್ಟು ಹೇಳಿ ಮರ ನಿಂಗೆ ಮೊನ್ನೆನೂ ಹೇಳಿನಪ್ಪ, ಭೇಟಿಯಾಗಿದ್ದೀವಿ, ಮನೆ ಗೊಬ್ಬರ ಒಗ್ಯಾಕ ಹೊಂಟಿದ್ದಿಲ್ಲ.
ಹ್ಞೂ ರೀ, ಹೊಂಟಿದ್ನಿ ಸರ.
ಮಗನ ಸಾಲಿಗೆ ಕಳ್ಸಂತ ಹೇಳಿದ್ ನಿನಗೆ, ಮತ್ತು ಹ್ಞೂ ಅಂತಿ ಸಾಲಿಗೆ ಕಳ್ಸೋದಿಲ್ಲ.
ಹೌದು, ಅಂದ್ರೆ ನಾನು ಒಬ್ಬನೇ ರೀ ಸರ ಇರಾಗೆ.
ಒಬ್ಬನೇ ಇರುವಲ್ಲೇಕಪ್ಪ, ಒಂದ್ ಆಳ್ ಹಚ್ಚಲ್ಲ, ಒಂದ್ ಆಳ್ ಹಚ್ಚ ಕೆಲಸ ಮಾಡಿಸ್ಕೊಲ್ಲ.
ಹ್ಞೂ ರೀ ಸರ್.
ಮಗನ್ನ ಸಾಲಿ ಬಿಡಿಸಿ ಮಗನ್ನ ಕಳ್ಸ್ಬೇಕು ಇಲ್ಲಿ.
ಆ ಸರ ನೀವು ಹೇಳೋದು ಬರೋಬ್ಬರಿ ರೀ. ಈಗ ಹಾಳು ಮಾಡಿದ್ದ ಹಾಳ ರೀ.
ಆತ್ ಒಪ್ಕೋದ್ನಪ್ಪ.
ಅದಕ್ಕೆ ಮನ್ಯಾಗ ಮಗ ಇದ್ರೆ ಬಡ ಬಡ ಒಂದು ತಾಸ್ನ್ಯಾಗ ಒಕ್ಕೊಂಬಂದ್ರ ಆತಂತ ಕರ್ಕೊಂಡು ಹೊಂಟಿದ್ರಿ.
ಹ್ಮ್
ಅಷ್ಟ್ರಾಗ ನೀವು ಬಂದ್ರಿ ಮತ್ತೆ.
ಇಲ್ಲ, ನಾನ ಕೇನಿ ಅವ ಹೆಂಗ್ ಅಂದ್ ನನಗ ಮನ್ಯಾಗ ಇರ್ಬೇಕು ನೋಡಿ ಸರ್ ಹೋಗಂತಂದ್ರ, ಅದಕ್ಕೆ ನಾ ನಿಮ್ಮ ಮನೆಗೆ ಬಂದಿದ್ನೆ.
ಹ್ಞೂ ಇವ್ರೆ ಗುಡ್ಸಲ್ ಮನಿ ಅಂಕ.
ಹಾ ಹೆಂಗ್ ಅಂದಿದ್ರಿ, ಹುಡುಗ ಆಟ ಹುಷಾರದಾನಪ್ಪ.
ಹಾಂ, ನಮ್ಮ ಹುಡುಗ್ರೆ ಹಿಂಗ್ರೆ
ಹ್ಞೂ ಅದಕ್ಕೆ ನಾ ನಿಮ್ಮ ಒಳ್ಳೇದಕ್ಕೆ ಹೇಳಾಕತ್ತೀನಿ.
ಮನ್ಯಾಗ ಏನು ಇದನ್ನ ಮಾಡುದಿಲ್ಲ ಸರ್, ಅವ ಓದಂಗಿಲ್ಲ ಬರೆಯಂಗಿಲ್ಲ ಒಟ್ಟೆ.
ಇಲ್ಲ, ಮನ್ಯಾ ಮನ್ಯಾಗ ಓದಬೇಕಂತ ಏನಿಲ್ಲ, ಅಭ್ಯಾಸ ಅವ್ರದ್ದು ಅವ್ರದ್ದು ಒಳಗಿರ್ತೈತ ಅದು.
ಹ್ಞೂ ರೀ, ಹಿಂಗ್ರೆ
ಹಾ ಅವ್ರು ಯಾವಾಗ ಓದ್ಕೋಬೇಕು ಯಾವಾಗ ಇದು ಮಾಡ್ಬೇಕು ಅನ್ನೋದು ಎಲ್ಲ ಐತೆ ಅವನ ಹತ್ರ.
ಈಗ ನಿಮ್ಮ ಲಕ್ಷಣದೊಳಗೆ ಶಾಣೆ ಅದನ್ರಿ ಹಿಂಗ್ರೆ ಮುಂದೆ ಬರ್ತಾನಿಲ್ರಿ?
ಶಾಣೆ ಅದಾನ, ಅದ್ರ ಬಗ್ಗೆ ನೀ ಕಾಳಜಿ ಬಿಡು ಗುಂಡಪ್ಪನ, ಮುಂದ್ ಬರ್ತಾನ ಗುಂಡಪ್ಪನ.
ಹ್ಞೂ
ಸರ್ ಏನ್ ಹೇಳಿದ್ರಪ್ಪ ಅಂದಿ ನೋಡಿ ನೀನು.
ಹಿಂಗ್ರೆ.
ನಾಳೆ ರಿಟೈರ್ಡ್ ಆಗಿ ಹೋದ್ರುನು ನನ್ನ ನೀ ನೆನಸ್ಬೇಕು ನೋಡಿ ನೀನು.
ಹ್ಞೂ ರೀ, ಹಿಂಗ್ರೆ ನಾವು ಮನ್ಯಾಗ ಬುಕ್ಕ ತಗೋ ತಮ್ಮ ಅಂತ ಅಂದ್ರಿ, ಅವ ಬ್ಯಾಟ್ ತಗೊಂಡು ಹೊರಗೆ ಹೋಗ್ಬಿಡ್ತಾನೆ.
ಹ್ಮ್ ಇಲ್ಲ ಹೌದು.
ಅದೊಂದು ಹುಚ್ಚ ಐತ್ರಿ ಅವಂದು ಕ್ರಿಕೆಟ್ ಆಡೋದು.
ಹ್ಮ್ ಮಕ್ಕಳ ನಿಮ್ಮ ಸಾಲ ನಿನ್ನ ಕ್ರಿಕೆಟ, ವಾಲಿಬಾಲ, ಖೋ ಖೋ, ಕಬಡ್ಡಿ.
ಹಾಂ, ಇವ್ರದ ಬಿಡ್ರಿ. ಇಲ್ಲ ಸರ, ಹಂಗಲ್ಲ ಸರ, ಯಾವ್ದು ಏನು ಇರ್ಬೇಕು, ಯಾವ ಟೈಮ್ನಾಗ ಏನು ಮಾಡ್ಬೇಕು ಅದನ್ನ ಮಾಡ್ಬೇಕ್ರಿ.
ಹ್ಮ್ ಹ್ಮ್ ಇಲ್ಲ ತಗೋ, ನಾ ಅವ್ನಿಗೆಲ್ಲ ಹೇಳ್ತೀನಿ ತಗೋ, ನೀ ಅದನ್ನ ಏನು ಇದು ಮಾಡಕ್ ಹೋಗ್ಬೇಡ.
ಹೇಳ್ತೀರ? ಹ್ಞೂ ರೀ.
ಆದ್ರೆ ಏನೈತಿ, ಈಗ ಸಾಲ ಚಾಲೂ ಆಗಿ ಎರಡು ದಿನ ಆತ.
ಹಾಂ, ಎರಡು ಮೂರು ದಿನ ಆತಲ್ರಿ.
ಹಾ ನಾಳೆಗೆ ಏನೈತಿ ಅವ್ನ ಕಳಿಸ್ಕೊಟ್ಬಿಡು.
ಹಿಂಗ್ರೆ ನೀವು ಹೆಂಗೆ ಅಂತೀರಿ ಹಂಗಾರೆ?
ಹಾ ಅಲ್ಲ, ನಾವು ಹೇಳುದು ಸ್ವಲ್ಪ ಅರ್ಥ ಮಾಡ್ಕೋರಿ ನೀವು.
ನಮ್ಮ ಇದಕ್ಕೆ ಹೇಳ್ತೀರಿ ಬಿಡ್ರಿ ಸರ್, ಅದೇನಿಲ್ಲ.
ನಾವು ಶಿಕ್ಷಕರಿಗೆ ಹೇಳ್ಬೇಕು, ಶಿಕ್ಷಕರು ಹೇಳಿದ್ರೆ ನೀವು ಮಕ್ಕಳಿಗೆ ಹೇಳ್ತೀರಿ.
ಹೌದು ರೀ,
ಹಾ ನಾವು ಹುಡುಗರು ಮುಂದೆ ಹೋಗ್ಲಿ, ಸ್ವಲ್ಪ ಬೆಳಿಲಿ, ನಾವು ನಾನು ಮುಂದೆ ಹೋದ್ ರಿಟೈರ್ಡ್ ಆಗಿ ಹೋದ್ನೆ ಅಂತ ಇಟ್ಕೋ, ಇಂಥ ಸರ್ ಹಿಂಗೆ ಕಳಿಸಿದ್ರು ಹಿಂಗೆ ಮಾಡಿದ್ರು ಅಂತ ನೀವು ನೆನೆಸ್ತಾರಿಲ್ಲ.
ಅವಾಗ ನೆನಪು. ಹಾಂ, ನಿಮ್ಮ ಹೆಸರು ಬರ್ತತ್ ಬಿಡ್ರಿ.
ಹಾ ಮತ್ತೆ ಅದಕ್ಕಪ್ಪ ನಾಳೆಗೆ ಅವ್ನು ಎಷ್ಟೊತ್ತಿದ್ರು ಸಾಲಿಗೆ ಕಳಿಸಿ ಕೊಟ್ಬಿಡು.
ಹ್ಞೂ ಆತಾಳ ಸರ್, ನೀವು ಹೆಂಗೆ ಹೇಳ್ತೀರ ಹಂಗಾರೆ.
ಹಾಂ ಅಲ್ಲಿ ಗುರಾಪನ ಹೊಲಕಟ್ಟು ಹೋಗಿ ಬರ್ತಾನ.
ಹೋಗ್ತೀರಾ?
ಹಾಂ ಆ ಹುಡುಗಟು ಬಂದಿಲ್ಲ.
ಹೋಯ್ ಬರ್ರಿ ಹೋಯ್ ಬರ್ರಿ.
ಹಾಂ ನಮ್ದೇನ ಒಟ್ಟು ಹುಡುಗರು ಬೆಳಿಲಿ, ಹಿಂಗೆ ನಮ್ಮ ಊರು ಮುಂದೆ ಬರಲಿ, ಕೀರ್ತಿ ಉಳಿಲಿ, ಇಂಥ ಸರ್ ಹಿಂಗಿದ್ದ ಹಿಂಗೆ ಮಾಡಿದ್ರು ನೋಡು ಅಂತ ನೀವು ಸ್ವಲ್ಪ ನಮ್ಮನ್ನ ಇದು ಮಾಡ್ಬೇಕು ಇಷ್ಟ.
ಹಾಂ, ನಮ್ಮ ಸಾಲಿ ಕೀರ್ತಿ. ಹಾಂ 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 ನಾವೇ ಇದು ಮಾಡ್ತೀವಲ್ರಿ, ನೀವು ನಾವು ಮಕ್ಳಿಗೆಲ್ಲ ಇದು ಮಾಡ್ತೀವಿ.
ಹಾಂ ಮತ್ತು ಈಗ ನಮ್ಮ ಗೋರ್ಮೆಂಟ್ ಪಗಾರ ಕೊಡ್ತೈತಿ, ನಾವು ತಗೊಂಡು ಹಂಗ ಕುಂತ ಕಲಿಸಿ ಹೋದ್ರ ಬರಂಗಿಲ್ಲ ನಮಗೆ.
ಅದು ಬರ್ದಲ್ರಿ ಅದು.
ಆ ಮತ್ತು
ನಿಮ್ಗೇನು ರೀ ಸರ, ಹಂಗ ಕುಂತು ಆದ್ರೂ ಪಗಾರ ಐತೆ ಕೊಡ್ತಾರೆ ಗೌರ್ಮೆಂಟ್.
ಹಾ ಅದಕ್ಕೆ ಹಂಗೆ ಬ್ಯಾಡಪ್ಪ, ಹುಡುಗರ್ನು ಕಲೀಲಿ, ಇಂಥ ಸರ್ ಇದ್ದಂತ ನಮ್ದು ಹೆಸರು ಬರೋದು ಬೇಕು ನಮ್ಗೆ.
ಹೌದು, ಹಾಂ, ಹೆಸರು ಬರ್ತೈತೆ. ಹೌದು
ಹಾ, ನಾನು ಸ್ವಲ್ಪ ಅಲ್ಲಿ ಗುರಾಪನ ಮನೆಗೆ ಹೋಗಿ ಬರ್ತೀನ.
ಹೋಯ್ ಬರ್ರಿ ಹೋಯ್ ಬರ್ರಿ.
ಹಾ, ಅವಂಗೂ ಹೇಳಿ ನಾನು.
ನಾನು ತಿಳಿಸಿ ಹೇಳ್ತೀನಿ ನೋಡ್ರಿ.
ಅವಂಗೂ ಒಂದ್ ನಾಲ್ಕು ಹೆಣ್ಣು ಅದಾವು, ಒಂದ ಗಂಡ.
ಹಾಂ ಹೌದು
ಹಾ, ಏನ್ ಮಾಡ್ಲಿ ಸರ, ನಾನು ಒಬ್ಬ ಭಾಳ ಗುದ್ದಾಡಕತ್ತೇನ್ರಿ ಅಂತ ಹೇಳ್ರಿ.
ಸರ. ಇನ್ನೊಂದು ಹೇಳ್ತೇನೆ ನಿಮಗೆ, ಈ ಒಬ್ಬಂಟಿಗರ ಜೀವನಾನ ಹ್ಯಾಂಗ ಮಾಡ್ರಿ ನೀವು?
ಇರ್ಲಪ್ಪ, ಏನು
ಏನ್ರಿ ಎಲ್ಲದಕ್ಕೂ ಒಬ್ಬರೇ ಬರ್ಬೋದಲ್ಲ.
ಇರ್ಲಿ ಇರ್ಲಿ.
ಹಾ, ಅತ್ತಾಗ ಹೋದ್ರು ನಾನ, ಇತ್ತಾಗ ಬಂದ್ರು ನಾನ, ಮತ್ತೆ ಹುಡುಗರನ್ನ ಸಾಲಿ ಕಳ್ಸೋದು ಭಾಳ ಜಂಜಾಟ ಐತ್ರಿ ಸರ.
ಹ್ಮ್ ಹೌದು,
ಏನ್ ಮಾಡುದು
ಇರ್ಲಿ ಇರ್ಲ, ನಡುದ ಅದ್ನೇನು ಇದು ಮಾಡ್ಕೊಳಕ್ ಹೋಗ್ಬೇಡ.
ಮತ್ತೆ ಎಲ್ಲ ನುಂಗ್ಕೋತ ಹೋಗೋದಲ್ರಿ, ಏನ್ ಮಾಡುದ್ರಿ?
ಇರ್ಲಿ ಇರ್ಲಿ ತಮ್ಮ.
ಮುಂದೆ ಇವ್ರು ಕಲ್ತ್ ನಮ್ಮನ್ನ ಏನಾರ ಆಟ ಹಿಂಗ ನೆಳಾಗ ನೀವು ನಾವು ಕುಂತಲ್ಲ ಹೆಂಗ್ ಕುಂದಿರ್ತಾರೋ ಇಲ್ಲ ಅವಾಗ ಗೊತ್ತ.
ಇಲ್ಲ ಇಲ್ಲ, ಐತಾಳೆ ಇವನ್ ಕಡೆ.
ಮತ್ ನಮ್ಮ ಶಕ್ತಿ ಮೀರಿ ನಾವು ಇದು ಮಾಡ್ತೀವ್ರಿ.
ಹಾ,
ಮತ್ ಕಲುದು ಬಿಡುದು ಅವ್ರಿಗೆ ಬಿಟ್ಟಿದ್ದು.
ಇಲ್ಲ ಕಲಿತಾನ ಹುಡುಗ.
ಹ್ಞೂ ರೀ
ಇಲ್ರಿ, ನಾನು ಏನ್ ಯಾಕ್ಲೇ ನೀ ಹಿಂಗ್ಯಾಕೆ ಕರೆಕ್ಟ್ ಟೈಮ್ ಬರುವಲ್ಲ ಅಂತ ಕೇಳಿನಿ.
ಹ್ಞೂ
ಇಲ್ಲ ಸರ, ನಮ್ಮ ಅಪ್ಪ ಸ್ವಲ್ಪ ಗೊಬ್ಬರ ಒಗ್ಯಾಕ ಹೋಗೋದೈತ್ರಿ, ಒಂದ್ ಸ್ವಲ್ಪ ಗೊ- ಎಂಡಿ ಗೊಬ್ಬರ ತುಂಬೋದೈತಿ ಅಂತ ಹಿಂಗಂತಾನವ.
ಆಸರ ಕಣ್ರಿ ಅವೆಲ್ಲ ಅಟ್ಟ.
ಆ ನೀ ಆ ಸರ್ಕನ ಅಂತೇಳಿ ಇವ್ನ್ ತಗೊಂಡ್ ಹೋದೆ ಅಂದ್ರ ಅವ್ನ ತಲ್ಯಾಗ ಇಬ್ಬ ಅಬ್ಬ್ಯಾ ಹೋಗಿ ಬಿಡ್ತೈತಿ ವಿದ್ಯೆ.
ಹಾಂ ಹ್ಞೂ ಹಾಂ, ಅದ ಶಿಕ್ಷಣದ ಹೋಗ್ಬಿಡ್ತದ.
ಹಾ, ಮತ್ತ್ ಹೋಗಿ ಬಿಡ್ತದ ಹೋಗಿ ಬಿಡ್ತೈತಿ. ಅದಕ್ಕೆ ಹಂಗೆ ಮಾಡ್ಬೇಡ.
ಹ್ಞೂ
ನಾಳಿಂದ ಏನೈತಿ ಅವ್ನ್ ಕಳಿಸ್ಕೊಡು.
ಹಾಂ,
ಅವ್ನ್ ಏನಾರ ಹಂಗೆ ಯೂನಿಫಾರ್ಮಿಗೆ ಏನಾರ ನಿನ್ ಕಡೆ ಭಾಳ ತ್ರಾಸ ಇತ್ತ ನನ್ಗೆ ಹೇಳ, ನಾ ಕೊಡ್ತೀನಿ.
ತ್ರಾಸ ಇರುದ್ರಿ ಸರ. ಅಲ್ರಿ, ತ್ರಾಸ ಇರೋದ ಮತ್ತೆ ನುಂಗ್ಕೋತ ಹೋಗುದ್ರಿ ಮತ್ತೆ.
ಹಾ ಹಾ, ಅದನ್ನೇನು ಇದು ಮಾಡಬೇಡ.
ಹ್ಞೂ ಅಂದ್ರ ಮಾನ್ಯ ಅರಿಬಿ ಬೇಕಾಗ್ಯಾವ ಅಂತ ಅಂದ್ರಿ ಇವ.
ನಾಳೆಯಿಂದ ಅವ್ನ ಊಟಕ್ಕೆ ಸಾಲಿ ಕಳಿಸ್ಕೊಡು. ಹಾ
ಇಲ್ಲ ತಮ್ಮ ಹೋಗುಣು ತೊಗೊಂಬರೋಣ ಅಂತ ನೀ ಇಲ್ಲ ಅರಿಬಿ ಹಾಕೊಂಡಾರ ಸರ್ ಸಾಲ್ಯಾಗ ಕರ್ಕೋತಾರ ಅಂತ ಅಂದ್ರಿ.
ಹಾ ಹೌದು, ಅಂದ್ರ ನಾವೆಲ್ಲ ಹುಡುಗರಿಗೆ ಹೇಳ್ಬೇಕಲ್ಲ, ಅಂದ್ರ ಸಾಲಿ ಯೂನಿಫಾರ್ಮ್ ಇದ್ರನ ಅದೊಂದು.
ಮತ್ತು ನೀವು ಹೇಳಿದ್ರಲ್ಲ ಈಗ. ಹಾಂ, ಯೂನಿಫಾರ್ಮ್ ಹಾಕೊಂಬಾರ ಮತ್ತು ಸಾಲಿ ಬೇಕಾ ಬಿಡ್ರಿ ಅವೆಲ್ಲ.
ಹಾ, ಬೇಕಾವು.
ಹ್ಞೂ
ಈಗ ನಿನ್ ಕಡೆ ಆದ್ರ ಅವ್ನ್ ಯೂನಿಫಾರ್ಮ್ ಕೊಡಸ, ಇಲ್ಲ ಅಂದ್ರ ನಾ ಕೊಡಿಸ್ತೀನಿ, ನಿನ್ಗೆ ಯಾವಾಗ ಇದ್ದಾಗ ಕೊಡಕತ್ತಾಳ.
ಹ್ಞೂ ರೀ ಸರ. ನಾನು ಮತ್ತು ಮಾನ್ಯ ಗೊಬ್ಬರ ಉಳ್ಳಾಗಡ್ಡಿ ಬೀಜ ಅವನು ತೊಗೊಂಬಂದು ಇದು ಆತ್ರಿ.
ಹ್ಮ್
ನನ್ನಂತಕ್ಕೂ ಏನಿಲ್ಲ ಸರ ಈಗ.
ಪಾಳೆದಾಗ ಇದೆಲ್ಲ ಇರುದ, ಇದು ಏನು ಬಿಟ್ಟಿದ್ದಲ್ಲ ಇದು ನಾವು ಹೋಗುತನ.
ಹ್ಞೂ ಹ್ಞೂ ರೀ. ಮತ್ತು ಮಾನ್ಯ ಊರು ಜಾತ್ರೆ ಒಂದು ಆತ್ರಿ, ಹಿಂಗಾಗಿ ಅದಕ್ಕೆ ನೀವು ಈಗ ಸಾಲಿ ಅರಿವಿ ಸಂಬಂಧ ಅಂತ ಅಂದ್ರಲ್ಲ, ಅವನ್ನ ಇದು ಮಾಡ್ಬೇಕಾದ್ರೆ ಖರ್ಚು ಐತ್ರಿ ಸರ.
ಹಾ ಹೌದೌದು. ಹ್ಮ್ ಹಾ
ಹಿಂಗಾಗಿ ಮತ್ತು ನೋಡ್ರಿ ಅಲ್ಲೇ ಏನಾರು ಇದು ಮಾಡಿರಿ, ಮತ್ತು ಮುಂದೆ ಇದು ಮಾಡಕ್ಕೆ ಬರ್ತೀರಿ ಅದೇನು.
ಹಾ ಏ ಮಾಡ್ತೀನಿ ಮಾಡ್ತೀನಿ ನಾಟ ಗುರಾಪ್ ಮನಿಗೆ ಹೋಗಿ ಬರ್ತೀನಿ, ಅವ್ರ ಮನೆಗೆ ಹೋಗಿ ಬರ್ತೀನಿ.
ಹ್ಞೂ ರೀ. ಹಾಂ, ಹೋಯ್ ಬರ್ರಿ ಹೋಯ್ ಬರ್ರಿ. ಹಾಂ, ಹೋಯ್ ಬರ್ರಿ.
ಸಾಲ್ ಚಾಲು ಆಗೈತಿ ಬರ್ರಿಪ್ಪ ಅಂತೇಳಿ.
ಹ್ಞೂ, ನಾನು ತಿದ್ದು ನಾಳೆ ಸರ್ ಇವ್ನು.
ಹಾ, ತಿದ್ ತಿದ್ ಹೋಗಿ ಬರ್ಲೇನ?
ಹಾಂ ಹಾಂ, ಹೋಯ್ ಬರ್ರಿ ಸರ್, ನಮಸ್ಕಾರ.
ಒಬ್ರ ನಾ ತಮ್ಮ ಆರಾರಂದ್ರ ಅಟ್ಟ ಬರ್ರಿ, ಇಲ್ಲ ಅಂದ್ರ ಹೋಗ್ಬಿಡು.
ಇಲ್ಲಪ್ಪ, ಒಂದೊಂದು ಒಂದೊಂದು.
ತಮ್ಮ ಎರಡೆರಡ ಎರಡೆರಡ ನೀವು ಹೋಗ್ಬಿನಿ
ಹೋಗ್ಬಿಡ್ನಿ, ಮನಿ ಹೋಗ್ಬಿಡ್ನಿ.
ಏ ಆ ಆರ್ ತಮ್ಮ, ನಾನು ಆಚೆ ಆಡ್ತೀನಿ ಆರು
ಮನಿಗ್ ಹೋಗ್ಬಿನಿ.
ಇಲ್ಲೇ ತೀರ್ಸ್ತೀನ ಕೊಡ್ತೀರಕ್ಕ?
ಹೊಲ ಕೊಟ್ಟು. ಹಾಂ, ಇಲ್ಲೇ ತಿರುಸ್ತಿ, ಇಲ್ಲೇ ತಿರುಸ್ತಿ.
ಆರು.
ನಮ್ಮನ್ನ ಕೊಡಪ್ಪ. ನೀವು ಕೊಡ್ಬೇಕಮ್ಮ. ಓಡೋದ್ರ ಈಗ ಮತ್ ನಾವ್ ಹೇಳ್ತ ಮತ್ ಮನಿ ಬಾ, ಮನಿ ಬಂದ್ರ ಮತ್ತ ನೀ ಯಾರ್ತು
ಹಾ, ನಾವು ನಮಗೂ ಕೊಡಪ್ಪ. ಏ, ಇನ್ನ ಎರಡು ಕೊಡು.
ಹೆಂಗೋ ಒಬ್ರು ಮನಿ ಯಾರು ತೀರ್ಸಿದ್ನಿ, ಮನಿ ಯಾರು ತೀರ್ಸಿದ್ನಿ.
ಏ, ತಿರ್ಸ್ನಾಳ ಮರ, ತಿರ್ಸ್ನಾಳ ಮರ.
ಹಾ, ಆಡ್ರಿ ಸೀದಾ ಬಿಡ್ರಿ, ಬೀಳ್ ಬಿಡ್ರಿ ಬಿಡ ಬಿಡು.
ಹೋಗ್ಬಾನ.
ಏ ನಾಲ್ಕು ಬಸ್, ಏ ನಾಲ್ಕು ಬಸ್.
ಏ, ನಾಲ್ಕು
ನಿನ್ನೆ ನಿನ್ನೆ ಹೇಳಿದ್ನಿಲ್ಲ ನಿನಗೆ, ನಿನ್ನೆ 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 ಹೇಳಿದ್ನಿಲ್ಲ, ನಿನ್ನೆ ಹೇಳಿದ್ನಿಲ್ಲ, ನಿನ್ನೆ ಬಾ ಬಾ ಅಂತ ಹೇಳಿದ್ನಿಲ್ಲ, ನಿನ್ನೆ ನಿನ್ನೆ ಹೇಳಿದ್ನಿಲ್ಲ ನಿನಗ.
ಏ ಏ ಬಿಡ್ರಿ ಅಲ್ಲ ಅವ್ರ ಬಿಡ್ರಿ, ಅದಕ್ ಬಿಡಾತ್ರಿ ಅವನ. ಏ ಬಾಲೆ ಹಿಮಾಲ್ ತಂಬಾರ ಎಷ್ಟೊತ್ತಾತ್ಲಿ ಹುಡುಕ್ಯಾಡಕತ್ತಿ.
ನೀ ಯಾರು ಲೇ? ಬುದ್ಧಿ ಎಲ್ಲಿಟ್ಟಿ ನೀನ? ಅವ್ ನಿನ್ನೆ ಸಾಲಿಗೆ ಬಂದಿಲ್ಲ, ನಿನ್ನೆ ಹೇಗೆ ಬಾಲೆ ಅಂತೇಳಿ.
ಯಾರ ಅವನ್ಯಾರ ಕಳ್ಸ್ಬೇಕು ಸಾಲಿಗೆ?
ಹಾ,
ಅಗೋ ಮಾರ್ಯ ಕೈ ಬಿಡ ಸರಿ.
ಎದಕ್ಕೆ ಕಳ್ಸ ಅವನ?
ಏ ಹಿಮಾಲ್ ತರೋಗ್ಲಿ
ಲೇ ಕ್ವಾಣಗೆ ಬುದ್ಧಿ ಎಲ್ಲಿಟ್ಟಿನಿ ಗೊತ್ತಾಕತ್ತಿಲ್ಲ ನನಗ? ಹಾ, ಆ ಹುಡುಗನ ಕಡೆ ಹಿಮಾಲ್ ತರಿಸ್ತಿಲ್ಲ.
ಸರ, ನೀವ್ ಏನಾರ ಹಂಗ ಹೊಡಿದು ಬಿಡುದು ಅಲ್ಲೇ ಸಾಲಾಗ ಇಟ್ಕೋರಿ ನೀವು.
ಅಲ್ಲಿ ನಿಮ್ಮ ತಮ್ಮ ಅಂತೀನಿ ನೀನ. ಈಗ ಅವಂಗ ನಿಮ್ಮ ನಿಮ್ಮ ಅಂಜಿಕೆ ಅಂತೂ ಇಲ್ಲ ಅವಂಗ. ನಮ್ಮ ಮಸ್ತರ್ಗಳದ ಅಂಜಿಕೆ ಇಟ್ಟು ನಾವು ಸಾಲಿಗೆ ಬಾ ಹೋಗ ಅಂತಿರ್ತೀವಿ. ನೀವು ಮನೆಯವ್ರು ನಿಂತ ಕಿಸಿಂದ ಹಿಮಾಲ್ ತರ್ಸೋದು ಅಂತ ತರ್ಸೋದು ಮಾಡಿದ್ರೆ ಹೆಂಗಿದೆ?
ಅಲ್ರಿ ಬಡ್ಕೋತ ನಿಂತ್ರಿ ಇಲ್ಲಿ ದಾರ್ಯಾಗ, ನಾನು ಬಡದ್ರಿ ಅಲ್ಲಿ ನೀವು.
ಹೌದು, ಮತ್ತೆ ಆ ಹುಡುಗನ ಕಡೆ ಹಿಮಾಲ್ ತರಿಸ್ತಿ. ಈಗಿಂದ ಹುಡುಗರು ವಿದ್ಯಾಭ್ಯಾಸ ಮಾಡ್ತಿರ್ತಾವ, ನೀ ದಡಗ್ ನಿಂಗೆ ಹಿಮಾಲ್ ತೊಗೊಂಬಾ, ಅದು ಇವತ್ತು ಹಿಮಾಲ್ ತರಿಸ್ತಿ, ನಾಳೆ ಸಿಗರೇಟ್ ತರಿಸ್ತಿಲ್ಲ.
ಹಾ ಸಾಲಿ ಕಲ್ತೇನ್ ದೊಡ್ಡ ಸಾಹೇಬ್ ಆಗೋದ್ ಬೇಕಾಗಿಲ್ಲ ಅವ್ರು ನಮಗ.
ನೀ ಅಂತೂ ಆಗಿಲ್ಲ ಬಿಡ್ಲಿ, ಅವ ಅವರ ಕಲಿತಾನಲ್ಲ,
ಏನ್ ಮಾಡಿದ್ರಿ ಕಲತೆ ಮಾಡೋದೈತಿ ಮತ್ತು ಅದ ದಗದಕ ಮತ್ತು ಅಲ್ಲಿ
ಏನ್ ಮಾಡೋದೈತೆ? ಹೋಗ್ ಹೋಗ. ಆ ನಿಮ್ಮ ಅಪ್ಪ ನೋಡಿದ್ರ ನಮ್ಮ ಮಗನ ಸಾಲಿ ಕಲಿಸ್ಲಿ, ನಮ್ಮ ಹಿರಿಯವನ್ ಮಾತು ಕೇಳಕ್ ಹೋಗ್ಬೇಡ್ರಿ ನೀವು ಅಂತಂತಾನ. ಹಿಮಾಲ್ ತರ್ಸಿನಿ, ಅದನ್ನ ತರ್ಸಿ, ನೋಡಾಕ್ ಹೆಂಗ್ ಕಾಣ್ತಿ ಅಲ್ಲಿ?
ಮಾಸ್ತರ ಅವೇನ ಸಾಲಿ ಕಲ್ ದೊಡ್ಡ ನೌಕರಿ ಮಾಡೋವಂಗ ನಮಗೇನ್ ಬೇಕಾಗಿಲ್ಲ.
ಹಾ ಹಾ, ಏನ್ ರಗಡ್
ಹಾ ರಗಡ್ ಐತಿ ನಮ್ದೇನ. ನೀ ಅಲ್ಲ, ನೀ ಅಂಜಿಕೆ ಪಂಜಿಕೆ ಇಲ್ಲಿ ಇಟ್ಕೋಬೇಡ ನೀ ಮಾಸ್ತರ ಹೇಳ್ತಾನ ಮತ್ತ.
ರಗಡ್ ಐತ್ ಅಂದ್ರುನು ನಾಳೆ ವಿದ್ಯಾ ಬೇಕ್ಲಿ. ನಾಳೆ ಎಲ್ಲ ಈಗ ಏನ್ ಕೇಳ್ತಾರ ಗೊತ್ತೈತನ? ಸಾಲಿ ಏಟ್ ಕಲ್ತಾನ್ರಿ, ಯಾವ ನೌಕರಿ ತಗೋತಾನ್ರಿ ಅಂತ ಕೇಳ್ತಾರ.
ನಮಗ ಬೇಕಾಗಿಲ್ಲ ಅವ.
ಏ ನೀ ಬೇಕಾಗಿಲ್ಲ ಅಂದ್ರ ಹೋಗ್ ನೀನ. ಆ ನಿಮ್ಮ ಅಪ್ಪ ಹೇಳ್ಯಾನ ಅವ ಯಾರ ಹಿಮಾಲ್ ಇವನ್ ಕಡೆ ತರಿಸ್ತೀಯ?
ಹಾ ಹಿಮಾಲ್ ತರ್ಬೇಕೀಗ ಅವ. ಅವ ಹೌದ.
ಹಾ, ಏನ್ ಆಗ್ಯಾವ ಬರ್ಲಿ, ಅವ್ನ ಸಾಲಿಗೆ ಹೊತ್ಕೊಂಡ್ ಹೋಗ್ ಬರ್ಲಿ, ಇವ್ ಹಿಮಾಲ್ ಬೇಕಂತ ಬರ್ಲೆ, ಹಿಡ್ಕೊರ್ಲಿ ಅವ್ನು,
ನಾ ಬರ್ತೀನಿ, ನಾಳೆ ಬರ್ತೀನಿ,
ಹಿಡ್ಕೊಲೆ.
ಏ ಬಿಡ್ರಿ ಬಿಡ್ರಿ ಲೇ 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 ಬಿಡ್ರಿ ಲೇ ಲೇ
ನಾಳೆ ನಾಳೆ ಬರ್ತೀನಿ.
ನಡ್ರಲೆ.
ಅಲ್ಲೇ ಸಾಲಿ ಬಿಡ್ರಿ.
ನಡ್ರಿ.